ಜನ ಖಂಡಿತ ಅಪ್ಡೇಟ್ ಆಗ್ತಾ ಇದ್ದಾರೆ ಮತ್ತು ಖಂಡಿತ ಹೊಸ ಹೊಸ ಬದಲಾವಣೆಗಳು ಬಯಸ್ತಾ ಇದ್ದಾರೆ. ಚೇಂಜ್ ಆಗುತ್ತೆ ಅನ್ನೋದಕ್ಕೆ ಇದೇ ಕಾರಣ. ಈಗ ನೋಡಿ, ಹೊರ್ಗಡೆ ಅಮೇರಿಕದಲ್ಲಿ ಪ್ರೆಸಿಡೆಂಟ್ ಆದರೂ ಕೂಡ ಗೊತ್ತಾಗುತ್ತೆ ಯಾರು ಪ್ರೆಸಿಡೆಂಟ್ ಆದರು ಅಂತ. ನಮ್ಮಲ್ಲಿ ಹೊಸ ಹೊಸ ಕಾನೂನುಗಳು ಬಂದರೂ ಜನಕ್ಕೆ ಟಕ್ಕನಂಗೆ ಗೊತ್ತಾಗ್ತೈತೆ. ಯಾರು CM ಆದರು PM ಆದರು ಅಂತ ಗೊತ್ತಾಗುತ್ತೆ. ಪ್ರತಿಯೊಂದೂ ಗೊತ್ತಾಗ್ತಾ ಇದೆ, ಅಪ್ಡೇಟ್ ಆಗ್ತಾ ಇದೆ. ಆದರೆ ನಾವು ಇಲ್ಲೊಂದೇ ಒಂಚೂರು ಏನು ಮಾಡ್ತಿದ್ದೀವಿ ಅಂದರೆ, ಇವು ನಮ್ಮ ಕರ್ನಾಟಕದಲ್ಲಿರೋವಂಥ ಪಕ್ಷಗಳು ಒಂದೇ ತಾಯಿ ಮೂರು ಮಕ್ಕಳು. ನಾವು ಅವ್ರನ್ನ ಬೇರೆ ಬೇರೆ ಮಕ್ಕಳು ಅಂದ್ಕೊಂಡು ನಾವು ವೋಟ್ ಮಾಡ್ತಾಯಿದ್ದೀವಿ. ಅವರು ಎಲ್ಲ ಉದ್ದೇಶ ಎಲ್ಲ ಒಂದೇ ಆಗಿರೋದ್ರಿಂದ ನಾವೊಂಚೂರು ಅವರೇನೋ ಒಳ್ಳೆ ಉದ್ದೇಶನೇ, ಜನಗಳಿಗೆ ಒಳ್ಳೇದು ಮಾಡ್ಬೇಕಂತಲೇ ಬಂದಿದ್ದಾರೆ ಇಲ್ಲಿ. ಅದು ಅವರನ್ನು ನಾವೇ ಕೆಡಿಸ್ತಾ ಇದ್ದೀವಿ ಜನನೇ. ಈಗ ನಾವೇ ಸರಿ ಮಾಡ್ಬೇಕು ಅವ್ರನ್ನ. ಈಗ ನಾವು ದುಡ್ಡಿಗೆ ದುಡ್ಡು ಕೊಟ್ಟರು ಓಟ್ ಹಾಕ್ದಂಗೆ, ಯಾವುದೇ ಜಾತಿ ಧರ್ಮಕ್ಕೆ ಓಟ್ ಹಾಕ್ದಂಗಿದ್ರೆ ಖಂಡಿತ ಅವರು ಪ್ರಾಮಾಣಿಕರಾಗಲೇಬೇಕು ರಾಜಕಾರಣಿಗಳು. ಅವರು ನಮಗೆ ಕನ್ನಡಿ ಇದ್ದಂಗೆ ಅಷ್ಟೇ, ನಮ್ಮ ಮುಖನೇ ಅವರಲ್ಲಿ ಕಾಣಿಸುತ್ತಷ್ಟೇ. ಯಾರನ್ನು ದೂಷಿಸೋದು ಬೇಡ. ಹಂಗಾಗಿ ಇನ್ನು ಮುಂದೆ ಖಂಡಿತ ಎಷ್ಟೊಂದೆಲ್ಲ ತಿಳ್ಕೊತಾ ಇದೀವಿ. ಎಲ್ಲರ ಕೈಯಲ್ಲೂ ಮೀಡಿಯಾ ಇದೆ ಇವಾಗ. ನೀವು ಯಾವುದೇ ಎಲ್ಲೇ ಹೊರದೇಶದಲ್ಲಿ ನಡೆಯೋದನ್ನ ಕೂಡ ಅಂಗೈಯಲ್ಲೇ ಇಟ್ಕೊಂಡು ನೋಡ್ತಾರೆ, ಅಷ್ಟೊಂದು ಟೆಕ್ನಾಲಜಿ ಇದೆ. ಇದು ಖಂಡಿತ ಬದಲಾಗುತ್ತೆ. ರಾಜಕೀಯ ಅನ್ನೋದು ಇರಲ್ಲ. ಅದು ಯಾಕಂದರೆ ನಮ್ಮ ತಾತ ಮುತ್ತಾತನ ಕಾಲದಲ್ಲಿ ಇವೆಲ್ಲ ತಿಳುವಳಿಕೆ, ಇಂಟರ್ನೆಟು, ಸೋಷಲ್ ಮೀಡಿಯಾ ಇವ್ಯಾವು ಇಲ್ಲದೆ ಇರೋ ಕಾರಣ ಗೊತ್ತಾಗ್ತಾ ಇರಲಿಲ್ಲ ಅವಾಗ ನಮ್ಗೆ. ನಾವು ಚಿಕ್ಕ ಹುಡುಗರಲ್ಲಿ ಯಾರು ಮುಖ್ಯಮಂತ್ರಿ ಅಂತಲೇ ಗೊತ್ತಾಗ್ತಿರ್ಲಿಲ್ಲ. ಯಾರೋ ನಮ್ಮ ಸ್ಕೂಲಲ್ಲಿ ಮಾಸ್ಟರ್ ಗೀಸ್ಟ್ರು ಹೇಳಿದ್ರೆ ನಾವು ಇವರಂತೆ ಅಂತ ಹೇಳ್ತಿದ್ವಿ ಅಷ್ಟೇ. ಈಗ ಅವರೇನಿಲ್ಲ, ನಮಗೆ ಗೊತ್ತಾಗ್ಬಿಡ್ತೈತೆ ನಮ್ಮ ಕ್ಷೇತ್ರದಲ್ಲಿ ಯಾರು ಯಾವ MLA ಆಗಬೇಕು ಅಂತ ನಾವೇ ಡಿಸೈಡ್ ಮಾಡಿ ಆಯ್ಕೆ ಮಾಡ್ತಾಯಿದ್ದೀವಿ. ಆದರೆ ಇನ್ನೊಂದು ಚೂರು ಆಯ್ಕೆ ಮಾಡೋದ್ರಲ್ಲಿ ಈಗ ಬದಲಾವಣೆ ಆಗಬೇಕು ಅಂತ ವೋಟ್ ಮಾಡೋದಕ್ಕೂ ಬದಲಾವಣೆ ಆಗಲೇಬೇಕು ಅಂತ ವೋಟ್ ಮಾಡೋದಕ್ಕೂ ಡಿಫ್ರೆನ್ಸ್ ಇದೆ. ಬದಲಾವಣೆ ಆಗಲೇಬೇಕು ಅಂತ ನಾವು ವೋಟ್ ಮಾಡಬೇಕಾದ್ರೆ ಹುಡುಕ್ಬೇಕು. ನಾವು ಸಂಬ್ಳಕ್ಕೆ ಕೆಲಸ ಮಾಡೋನು ಮುಂಚೆ ಇರಲಿಲ್ಲ. ನಮ್ಮ ಕರ್ನಾಟಕದ ಸೌಭಾಗ್ಯ ನಮಗೆ ಆ ಥರ ಸಂಬಳಕ್ಕೆ ಕೆಲಸ ಮಾಡ್ತೀನಿ ಅಂತ ಅಗ್ರಿಮೆಂಟ್ ಮಾಡ್ಕೊ ಕೊಡೋ ಅಂಥವ್ರು ನಮ್ಮ ಕರ್ನಾಟಕದಲ್ಲಿ ಮಾತ್ರ ಇದ್ದಾರೆ. ಅದು ನಮ್ಮ ಕರ್ನಾಟಕದ ಜನಗಳ ಪುಣ್ಯ. ಹುಡುಕಿರೆ ಸಿಗುತ್ತೆ, ಇಲ್ಲ ಏನು ಬದಲಾಗಲ್ಲ. ಮತ್ತು ಅವೇ ಹಳೆ ಕತೆಗಳು ಹೇಳಿದ್ರೆ ಜನ ಸರಿ ಇಲ್ಲ ಅಂದ್ಕೊಂಡು ಹೋದರೆ, ಜನನೂ ಒಳ್ಳೆಯರೇ, ರಾಜಕಾರಣಿಗಳು ಒಳ್ಳೆಯರೇ. ಫಸ್ಟು ಜನಗಳು ಒಳ್ಳೆಯವರಾದ್ವಿ ಅಂದರೆ ರಾಜಕಾರಣಿಗಳು ಒಳ್ಳೆಯವರಾಗ್ತಾರೆ. ಆಮೇಲೆ ಅವ್ರ ಕೆಳಗಡೆ ಅಂತ ಬರೋರೆಲ್ಲ, ನೀವು ಗೌರ್ಮೆಂಟ್ ಆಫೀಸರ್ಗಳು, ಪೊಲೀಸರು, ಲಾಯರು, ಏನೇನು ಬರ್ತಾರೆ ಎಲ್ಲ ಅವ್ರ ಕೆಳಗಡೆ ಬರೋರು. ಫಸ್ಟು ನಾವು, ನಮ್ಮ ಕೆಳಗಡೆ ರಾಜಕಾರಣಿಗಳು, ಆ ರಾಜಕಾರಣಿಗಳ ಕೆಳಗಡೆಗೆಲ್ಲ ಅಧಿಕಾರಿಗಳು.
ಮತ್ತು ಹಂಗೆ ಅದು ರೀಸೈಕಲ್ ಆಗುತ್ತೆ. ಹಂಗಾಗಿ ಪ್ರಾಮಾಣಿಕರು ಇಲ್ಲಿ ನಾವೇ ಜನಗಳೇ ಪ್ರಾಮಾಣಿಕವಾಗಬೇಕು. ನಾವು ಪ್ರಾಮಾಣಿಕರಾಗೋವರೆಗೂ ಇದ್ಯಾವುದು ಸಿಸ್ಟಮ್ ಸರಿಯಾಗಲ್ಲ. ಖಂಡಿತ ಈ ವಿಚಾರಗಳು ಒಬ್ರಿಗೊಬ್ರಿಗೆ ಗೊತ್ತಾಗ್ತಾ ಇದೆ. ಟೆಕ್ನಾಲಜಿ ಬಗ್ಗೆ ಆಗಲಿ, ಈ ಏನೇನು ನಡೀತಾ ಇದೆ ರಾಜ್ಯದಲ್ಲಿ, ದೇಶದಲ್ಲಿ ಪ್ರತಿಯೊಬ್ಬರಿಗೂ ಗೊತ್ತಾಗುತ್ತೆ. ಹಂಗಾಗಿ ಖಂಡಿತ ಬದಲಾವಣೆ ಬಯಸ್ತಾ ಇದ್ದಾರೆ. ಆದರೆ ಅದನ್ನ ಹೆಂಗೆ ಬದಲು ಮಾಡ್ಕೋಬೇಕು ಅಂತ ಎಡವ್ತಾ ಇದ್ದಾರೆ. ಅದನ್ನು ಕರೆಕ್ಟಾಗಿ ನಾವು ಬದಲು ಮಾಡ್ಕೊಂಡ್ವಿ ಅಂದರೆ ಖಂಡಿತ ಯಾರು ಅಮೇರಿಕಾನ ದೊಡ್ಡಣ್ಣ ಅಂತಾರಲ್ವ, ಇಂಡಿಯಾನೇ ದೊಡ್ಡಣ್ಣ ಅನ್ನಂಗೆ ಆಗುತ್ತೆ. ಇನ್ನೊಂದು ಕಮ್ಮಿ ಟೈಮಲ್ಲಿ ಆಗುತ್ತೆ. ಯಾಕಂದರೆ ಜನ್ರೇಷನ್ ಫಾಸ್ಟ್ ಇದೆ ಇದು. ಅಪ್ಡೇಟ್ ಆಗ್ತಾ ಇದ್ದಾರೆ ತುಂಬ ಜನ, ಎಲ್ಲರಿಗೂ ಗೊತ್ತಾಗ್ತಿದೆ. ನಾವು ರಾಜಕಾರಣಿಗಳು ಯಾಕೆ ಬೈಬೇಕು, ನಾವೇ ಆಯ್ಕೆ ಮಾಡಿರೋದಲ್ವ ಅವ್ರನ್ನ, ಆಯ್ಕೆನೇ ಸರಿ ಮಾಡ್ಬಿಡೋಣ ಅನ್ನೋದೊಂದು ತಿಳ್ಕೊಂಬಿಟ್ರೆ ಖಂಡಿತ ಇಂಡಿಯಾನೇ ಇಡೀ ವರ್ಲ್ಡ್ಗೆ ದೊಡ್ಡಣ್ಣ ಆಗುತ್ತೆ.